ಸಿದ್ದಪ್ಪ, ಸಿದ್ದಪ್ಪನ ಏನು ಮಾಡಕತ್ತೀವಪ್ಪ? ಹೊರಗೆ ಬಾಯಿಲ್ ಸ್ವಲ್ಪ. ನಮಸ್ಕಾರ ರೀ ಗೌಡ್ರ, ಬರ್ರಿ ಬರ್ರಿ, ಒಳಗೆ ಬರ್ರಿ. ಹಾಂ, ನಮಸ್ಕಾರಪ್ಪ, ನಮಸ್ಕಾರ. ಒಳಗೆ ಬರೋದೇನು ಬೇಡ, ನಿನ್ ಕೂಡ ಸ್ವಲ್ಪ ಮಾತಾಡೋದಿತ್ತಲ್ಲಪ್ಪ ಸಿದ್ದಪ್ಪ. ಯಾಕ್ರಿ ಗೌಡ್ರ ನನ್ನ ಜೊತೆ ಮಾತಾಡೋದಿದ್ರಿ? ಎದಕ್ರಿ ಅಂಥದ್ದೇನಾದ್ರಿ ಗೌಡ್ರ? ಹ್ಞೂ, ಏನಾರ ಬೇಕಾಗಿದ್ದನ್ರಿ? ಅಲ್ಲ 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 ಸಿದ್ದಪ್ಪ, ಏನಿದೆ? ಹಾಂ, ಏನು ಆಟಗಳು ನಿನ್ನ? ನಾ ಆಟ ಆಡೋದು ಯಾವುದು ಆಟ ಆಡಿಲ್ರಿ ಗೌಡ್ರ. ನಾ ಬಿಟ್ಟೇನ್ರಿ ಆಟ ಆಡೋದು. ಸಾಲ್ಯಾಗ ಆಟ ಆಡ್ತಿದ್ನರ ಖೋ ಖೋ ಕಬಡ್ಡಿ, ಅವಾಗ ಬಿಟ್ಬಿಟ್ಟೇನ್ರಿ. ಏನು ಆಟ ಆಡೋದಲ್ರಿ ನಾ. ಅದಲ್ಲೋ, ಏನು ಹೊತ್ತು ಗೊತ್ತಿಲ್ದ ಕುಡಿಯಾಕತ್ ಬಿಟ್ಟಿ. ಹಾಂ, ಹೊಳತನ ಕುಡ್ಕೊಂತ ಅಡ್ಡಾಡಕತ್ತಿ ಅಂತಲ್ಲ. ಹಾಂ ಗೌಡ್ರ, ಯಾರು ಹೇಳಿರ್ರಿ? ಯಾರು ಹೇಳಿರಿ ನಿಮಗೆ ನಾ ಕುಡಿತೀನಿ ಅಂತಂದು? ನಿಮ್ಗೆ ಯಾರು ಹೇಳಿರೇನ್ರಿ? ಹೇಳ್ರಿ ಮತ್ತು. ಯಾರು ಯಾಕೆ ಬೇಕು? ಹಾಂ, ನೀನ ಒಂದು 10-20 ಮೀಟ್ರ್ ದೂರ ಅದಿ. ಹಾಂ, ಇಲ್ಲಿಂದ ಗಬ್ಬು ವಾಸನೆ ಬರಾಕತ್ತೈತೆ ನಿನ್ನ ಬಾಯಿಂದ. ಹಾಂ, ಬೆಳಗ್ಗೆ ಬೆಳಗ್ಗೆನ ಕುಡಿದು ಕುಂತಿಯಲ್ಲ. ಮೊನ್ನೆ ನಿನ್ನ ಮೊಮ್ಮಗಳು ಬಂದಿದ್ಲು ಚುಮ್ಮಿ ನಮ್ಮ ಮನೆಗೆ. ಹಾಂ, ಪಾಪ ವಾಪಸ್ ಬಿಡಾಕಂತ ನಮ್ಮ ಮೊಮ್ಮಗ ಬಂದಿದ್ದ, ಇಲ್ಲೇನ ಭಾಳ ಜಗಳ ಮಾಡಿದಂತಲ್ಲ. ಹಾಂ, ಕೇಳಾಕತ್ತಿದ್ಲು ನಿನ್ನ ಮಗಳು. ಅದನ್ನು ನನ್ನ ಮೊಮ್ಮಗ ಬಂದು ಹೇಳಿದ ಮತ್ತು ನನ್ನ ಕಾಳು ಚುರ್ರು ಅಂತ. ಅಲ್ಲಲ್ಲೇ ನೀವು ಮಾಡೋದಿರಲಿ, ಸಣ್ಣ ಮಕ್ಕಳ ಮ್ಯಾಗ ಪ್ರಭಾವ ಬರ್ತೈತಿ ಮಕ್ಕಳ. ಏ ಹೌದ್ರಿ ಗೌಡ್ರ, ಭಾಳ ಪ್ರಭಾವ ಬೀಳ್ತೈತಿ. ಅದಕ್ಕೆ ನಾ ಏನು ಮಾಡ್ತೀನಿ, ನನ್ನ ಮಗಳು ಇಲ್ದಾಗ ನಾ ಕುಡಿದು ಬಿಡ್ತೀನಿ ರೀ ಗೌಡ್ರ. ಅಲ್ಲ ಮಗನ, ಇಷ್ಟು ಹೇಳಿದ್ರು ಕುಡಿಯೋದು ಬಿಡ್ತೀನಂತ ಒಂದು ಮಾತು ಬರೋಲ್ತಲ್ಲೇ ನಿನ್ನ ಬಾಯಾಗ, ಮತ್ತು ಮಗಳಿಲ್ದಾಗ ಕುಡಿತೀನಂತ ಅಲ್ಲಲ್ಲೇ. ಏನಾಗೈತ್ಲೆ ನಿನಗೆ ಕುಡಿ ಅಂತದ? ಹಾಂ, ಹೆಂಡತಿ ಮಕ್ಕಳು ಅದಾರ ಚಂದಾಗ, ಅವ್ರ ಜೊತೆ ಬಾಳೆ ಮಾಡ್ಕೊಂತ ತಿರಾಕ್ ಬರೋದಲ್ಲ, ಕೆಲಸ ಮಾಡ್ಕೊಂತ. ಎದಕ್ಕೆ ಕುಡಿತಿರ್ಲೆ ನೀವು? ಹಾಂ, ದಿವಸ 100 ರೂಪಾಯಿ ಹಾಳದ, 100 ರೂಪಾಯಿ ಮನೆ ಸಂತಿ ಮಾಡ್ರಿ, ಚಂದಾಗ ಊಟ ಮಾಡ್ತಾರೆ ಹೆಂಡ್ರು ಮಕ್ಕಳು. ಎದಕ್ಕೆ ಬೇಕು ನಿಮಗೆ ಕುಡಿಯೋದು? ಏ ಗೌಡ್ರ, ನಾ ಜಾಸ್ತಿ ಕುಡಿಯಂಗಿಲ್ಲ ರೀ ಗೌಡ್ರ. ಓ, ಜಾಸ್ತಿ ಕುಡಿಯಂಗಿಲ್ಲನ? ಮತ್ತು ಮೊನ್ನೆ ಯಾಕೆ ಕುಡಿದು ಹೊರ ತೂರ್ಯಾಡಕತ್ತಿದ್ದಪ್ಪ. ನನ್ನ ಮೊಮ್ಮಗ ಬಂದಂದ, ಹೋಗಿ ಬುದ್ಧಿ ಕಲಸ ಅಜ್ಜ ಅಂತಂದ ಬಂದು ಬೈದವ ನಿನ್ನ ಬಗ್ಗೆ ನನ್ನ ಮುಂದೆ. ಹೌದನ್ರಿ ಗೌಡ್ರ? ಹಂಗೇನಿಲ್ಲ ತಗೋರಿ, ನಾ ಕುಡಿಯೋದಿಲ್ರಿ, ನಾ ಕಡಿಮೆ ಕುಡಿತೀನಿ, ಯಾವಾಗಾರ ಒಮ್ಮೆ ಅಷ್ಟ ಕುಡಿತೀನಿ ರೀ. ನಾ ದಿವಸ ಏನು ಕುಡಿಯಂಗಿಲ್ಲ ರೀ ಗೌಡ್ರ. ಅಲ್ಲಲ್ಲೇ ಈಗ ಟೈಮ್ ಎಷ್ಟಾಗೈತೆ ಮಗನ? 11, 12 ಆಗೈತಿ. ನೀ ಈಗ ಫುಲ್ ಟೈಟಾಗಿ ಬಂದುಬಿಟ್ಟೆ ಮನೆಗೆ. ಅಂದ್ರೆ ಗೌಡ್ರ, ಅದ ಇದಕ್ಕೆ ಹೊಲಕ್ಕೆ ಹೋಗಿದ್ನ್ರೆ ನೀರು ಹಾಸಕ್ಕೆ. ನಿನ್ನ ರಾತ್ರಿ ಅಲ್ಲೇ ನೀರು ಹಾಸಿ ಅಲ್ಲೇ ಮಕ್ಕೊಂಡಿದ್ನೆ. ಮುಂಜಾನೆ ಬರೋದ್ ಮುಂದೆ ಅವ ಕಲ್ಲೇ ಕರೆದ್ರಿ. ಅದಕ್ಕೆ ಸುಮ್ಮ ಹಂಗೆ ಹೋಗಿ ಬಂದೀನಿ ರೀ. ಅದ್ರದ ಬಾರಿಂದ ವಾಸನೆ ನನ್ನ ಮೈಗೆ ಅಂಟ್ಕೊಂಡೈತ್ರಿ, ಹಿಂಗಾಗಿ ನಿಮಗೆ ಬರಾಕತೈತ್ರಿ. ಕುಡ್ದಲ್ರಿ ಕುಡ್ದಲ್ರಿ, ನಾ ಕುಡ್ದಲ್ರಿ, ಒಟ್ಟ ಕುಡ್ದಲ್ರಿ, ಕುಡಿದಲ್ರಿ ನೀವು ಕುಡಿಲ್. ನೋಡು ನೋಡಲೆ, ನಿನ್ನ ಮಾತುಗಳು ನೋಡಲೆ, ನೀ ತೊದಲದ್ರೊಳಗೆ ಗೊತ್ತಾಕತಿ ನೀ ಕುಡ್ದೆ ಇಲ್ಲ ಅಂತಂದು. ಯಾರ ಮುಂದೆ ಸುಳ್ಳು ಹೇಳಕತ್ತಿ ಮಗನ? ಊರಿನ ಗೌಡದಿನ್ನ.
ಚಂದಾಗ ಹೆಂಡತಿ ಜೊತೆ ನೆಟ್ಟಗ ಸಂಸಾರ ಮಾಡ್ಕೊಂತ ಹೋಗು. ಕುಡಿದು ಗಿಡಿದೆಲ್ಲ ಬಾ ಮಾಡಕ್ ಹೋಗ್ಬೇಡ್ರಿ. ನೋಡು, ಸಣ್ಣ ಸಣ್ಣ ವಯಸ್ಸಿಗೆ ಎಲ್ಲರೂ ನಿಗರಾಕತ್ತಾರ, ನೀನು ನಿಗರಿಗೆದ್ದಿ ಮತ್ತೆ. ಇಲ್ಲ ನೋಡ್ರಿ ಗೌಡ್ರಿ, ಇಲ್ಲ ಕುಡಿಯಂಗಿಲ್ಲ ಹೇಳ್ರಿ, ಇನ್ನು ಮ್ಯಾಲಿಂದ ಕುಡಿಯಂಗಿಲ್ಲ, ಒಟ್ಟ ಕುಡಿಯಂಗಿಲ್ಲ. ಹ್ಞೂ ಆತಳ, ಅದನ್ನ ಹೇಳೋಗೋಣ ಅಂತಂದ ಬನ್ನಿ. ಸುಮ್ಮ ನೀವು ಮಾಡೋದಿರ್ಲಿ, ಸಣ್ಣ ಸಣ್ಣ ಮಕ್ಕಳಿಗೆ ಪ್ರಭಾವ ಬೀರ್ತಾವ ಭಾಳ. ಏನು ಹೇಳೋದು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊ ಮಗನ. ಹೌದ್ರಿ ಹೌದ್ರಿ ಗೌಡ್ರ, ಇನ್ಮ್ಯಾಗ ಗುಡ್ಯಂಗಿಲ್ರಿ, ಮುಟ್ಟಂಗಿಲ್ರಿ ನಾ ಇನ್ಮ್ಯಾಗ ಶರೆ. ಏನು ಮಾಡ್ತೇವೋ ಏನೋ. ಈಗ ನಾನು ಮುಂದೆ ಹೂ ಅಂದ ಅಲ್ಲಿ ಹಿಂದೆ ಹೋಗಿ ಕುಡಿದ್ರು ಕುಡಿದೆ ನೀನು. ನೋಡು, ಹೇಳೋ ಅಷ್ಟಂತೂ ಹೇಳಿನ ತಿಳುವಳಿಕೆ ಸಣ್ಣವಲ್ಲ ನೀ ಹೇಳಿಸ್ಕೊಳ್ಳೋಷ್ಟ. ಏನ ನನಗೊಬ್ಬ ಮಗಳದಳ, ಜವಾಬ್ದಾರಿ ಐತಿ ನಿನಗೆ. ಹಾಂ, ನಾಳೆ ಮಗಳು ದೊಡ್ಡಕ್ಕಾಗಿಂದ ಕೊಡೋದು ತಗೊಳ್ಳೋದೆಲ್ಲ ಮಾಡ್ಬೇಕು. ಈಗ ಹಂಗೆ ಕುಡ್ದು ಅಡ್ಡಾಡಕತ್ತೆ ಅಂದ್ರೆ ಮಗನ ಮರ್ಯಾದೆ ಇರೋದಿಲ್ಲ, ನಾಲ್ಕು ಮಂದಿ ಕಡೆ ಮರ್ಯಾದೆ ಇರೋದಿಲ್ಲ ನಿನಗೆ. ಹೌದ್ರಿ ಗೌಡ್ರ, ಇನ್ನು ನಾಲ್ಕು ಮಂದಿ ಏನಂತಿರಲ್ರಿ, ಅದ ನನ್ನ ಮಕ್ಳು ಹಾಳು ಮಾಡ್ಯಾರ ನೋಡ್ರಿ. ಆಯ್ತಡ್ರಿ ಗೌಡ್ರ, ಬರ್ರಿ ಒಳಗೆ ಬರ್ರಿ, ಚಾ ಕುಡ್ದೋಗಿರಂತ. ಏನು ಬೇಡ, ಚಾ ಏನು ಬೇಡ. ಸರಿ, ನಾ ಹಿಂಗೆ ಹೊಲಕ್ಕೆ ಹೊಂಟಿದ್ನೆ, ಹಂಗೆ ಹೋಗಿ ಬೆಟ್ಟಾಗೋಣ ಅಂತಂದು ಬನ್ನಿ. ಸರಿ ತಗೋ, ನಾ ಹೋಗಿ ಬರ್ತೀನಿ ಸಿದ್ದಪ್ಪ. ಹ್ಞೂ ಆಯ್ತಡ್ರಿ ಆಯ್ತಡ್ರಿ ಗೌಡ್ರ. ಅಲ್ಲ, ನಾ ಕುಡಿದು ನಮ್ಮ ಮನ್ಯಾಗಟ್ಟ ಗೊತ್ತಿತ್ತು, ಹೊರಗೆ ಯಾರಿಗೂ ಗೊತ್ತಿದ್ದಿಲ್ಲ. ಗೊತ್ತಿದ್ದು ನಮ್ಮ ದೋಸ್ತು ಗೊತ್ತಿತ್ತು, ಗೌಡ್ರಿಗೆ ಹೆಂಗೆ ಗೊತ್ತಾತ? ಇನ್ನು ಮ್ಯಾಗ ಕಾನ್ಫಿಡೆನ್ಷಿಯಲಿಟಿ ಮೇಂಟೈನ್ ಮಾಡ್ಬೇಕು ನಾವು. ಇರಲಿ, ಈಗ ಏನಂತ ಪ್ರೇಮ್ ಮರ್ಯಾದೆ ಹೋಗಿಲ್ಲ, ಅಚಿಕ್ ಗಿಚಿಕ್ ಮನೆಯವ್ರು ಯಾರೂ ನೋಡಿಲ್ಲ. ಇರಲಿ, ಈ ಮ್ಯಾಟ್ರ್ ಇಲ್ಲೇ ಬಿಟ್ಟು ಮೂವ್ ಆನ್ ಆಗ್ಬಿಡು, ಮೂವ್ ಆನ್.